ಅದು ಉಪೇಂದ್ರ ಅವ್ರ ಒಂದು ಪಿಕ್ಚರ್ ಬಂದಿತ್ತಲ್ಲ, ಯಾವ್ದು ಹೇಳಿ, ಅದು ಮರ್ತೋಗ್ಬಿಟ್ಟಿದ್ದೀನಿ. ಆ ಶಾರುಖ್ ಖಾನ್ ಡಬ್ ಆಗಿತ್ತಲ್ರಿ, ಹಾಂ ಅದೇ ಇರಬೇಕು. ಇಲ್ಲ ಇಲ್ಲ, ಕನ್ನಡದಲ್ಲಿ ಅದೇ I love you, you must love me, ಅದೇ. ಹಾಂ, ಅವ್ರು ನನಗೆ ಪ್ರೀತಿ ಇಲ್ಲ ಅವ್ರ ಮೇಲೆ, ಇಲ್ಲ ದಿನಾ ನನ್ನ ಹೆಸ್ರು ಹೇಳೋದು, ದಿನಾ ನನ್ನ ಹೆಸ್ರು ಹೇಳೋದು. ಏನಕ್ಕಂತ ಕನೆಕ್ಷನ್ ಏನಿದೆ ಹೇಳಿ ಸರ್? ಪಹಲ್ಗಾಮ್ನಲ್ಲಿ ಆಗಿರೋದ್ ಬಗ್ಗೆ ಕೇಳಿದ್ರೆ ವೈಯಕ್ತಿಕವಾಗಿ ಮಾತಾಡ್ತಾರೆ, ಏನಾದರೂ ಏನು ಕೇಳಿದ್ರೆ ಪೈಲ್ಸ್ ಬಂದಿದೆಯಾ ಅಂತ ಕೇಳ್ತಾರೆ. ಏನು ನಡೆದಿದೆ BJPನಲ್ಲಿ? ಅಷ್ಟು ಬೌದ್ಧಿಕ ದಿವಾಳಿ ಆಗಿದೆಯಾ ನಿಮ್ದಿದು? ಸೊ ಅದಕ್ಕೆ BJPಯವರಿಗೆ ನಾನು ಅಮಿತಾಬ್ ಬಚ್ಚನ್ನು, ಶಾರುಖ್ ಖಾನು ಎಲ್ಲ ಕಂಬೈಂಡ್ ಆಗಿದ್ದೀನಿ ಅವರಿಗೆ. ನನ್ನ ಹೆಸರು ಹೇಳಿಲ್ಲ ಅಂದರೆ ನನಗೇನೋ ಅನುಮಾನ ಒಂದೊಂದು ಸರಿ ಅವ್ರ ಮನೆಯಲ್ಲಿ ಬಾಗಿಲು ತೆಗಿತಾರ ಇಲ್ಲ ಅಂತ. ಮತ್ತು ಸಾಯಂಕಾಲ ರಿಪೋರ್ಟ್ ಕೊಡಬೇಕಲ್ಲ RSS ಲೀಡರ್ಸಿಗೆ. ಕೇಶವ್ ಕೃಪಾಗೆ ಫೋನ್ ಮಾಡಿಬಿಟ್ಟು, ಸರ್ ನಾನು ಪ್ರಿಯಾಂಕ್ ಖರ್ಗೆಗೆ ಹಿಂದಿ, ಕನ್ನಡ ಮತ್ತು ಇಂಗ್ಲೀಷ್ನಲ್ಲಿ ಬೈದಿದ್ದೀನಿ, ಅವ್ರ ತಂದೆಗೂ ಸೇರಿಸಿ ಬೈದಿದ್ದೀನಿ, ಅವ್ರ ಕುಟುಂಬಕ್ಕೂ ಸೇರಿಸಿ ಬೈದಿದ್ದೀನಿ, ನಾನು ಫೇಸ್ಬುಕ್ಕಲ್ಲಿ ಹಾಕಿದ್ದೀನಿ, ಇದನ್ನು ಲೈಕ್ ಮಾಡಿ ಶೇರ್ ಮಾಡಿರಿ ಸರ್ ಅಂತಾರೆ.